ರೋಡ್ ಫ್ರೀ ಇರುತ್ತೆ, ಟ್ರಿಪ್ ಹೋಗೋಣ ಅಂತ ಬಂದರೆ ಏನು ಗುರು ಟ್ರಾಫಿಕ್ ಇದು, ಭಯಂಕರ ಟ್ರಾಫಿಕ್ಕು. ಅಲ್ಲ, ಏನಂತ ಹೇಳಿ, ನಾನು ಅಷ್ಟೊತ್ತಿಂದ ರೆಕಾರ್ಡ್ ಮಾಡಿದ್ದೀನಿ, ರೈಡ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ರೆಕಾರ್ಡ್ ಮಾಡ್ಕೊಳ್ಳೋಕೆ ಹಾಕೋದನ್ನ ಬಿಟ್ಟಿದ್ದೀನಿ. ಹಾಂ, ಅಲ್ಲಿ ನೋಡಿ, ಪಿನ್ ಕನೆಕ್ಟ್ ಮಾಡಿಲ್ಲ, ಇವಾಗ ಜಸ್ಟ್ ಕನೆಕ್ಟ್ ಮಾಡಿದ್ದು ನಾನು. ನಾನು ಅವಾಗಲಿಂದ ಮಾತಾಡ್ಕೊಂಬಂದಿದ್ದೆಲ್ಲ ಒಬ್ಬನೇ ಮಾತಾಡ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ಡೆಡ್ ಕ್ಯಾಟ್ ಇನ್ಸ್ಟಾಲ್ ಮಾಡಿದ್ದೀನಿ, ಓಕೆನಾ. ಸೊ ವಿಂಡ್ ಬ್ಲಾಸ್ಟ್ ಎಲ್ಲ ಜಾಸ್ತಿ ಇರ್ತಿತ್ತು ಅಂತ ಫೀಡ್ಬ್ಯಾಕ್ ಬರ್ತಾಯಿತ್ತು, ಅದಕ್ಕೆ ಅಂತ ಅಂದ್ಬಿಟ್ಟು ಡೆಡ್ ಕ್ಯಾಟ್ ಇನ್ಸ್ಟಾಲ್ ಮಾಡಿದ್ದೀನಿ. ಹೆಂಗಿರುತ್ತೆ ಆಡಿಯೋ ಕ್ವಾಲಿಟಿ ಯಾವ ಥರ ಇದೆ ಅನ್ನೋದನ್ನ ನನಗೆ ಟೆಕ್ಸ್ಟ್ ಮಾಡಿ ತಿಳಿಸಿ ನನಗೆ. ಈ ಥರ ಗಾಡಿಗಳಿಂದ ಹೋದರೆ ಒಂದು ಡಿಸ್ಅಡ್ವಾಂಟೇಜ್ ಗುರು, ಎಲ್ಲಿ ಹಳ್ಳ ಇದೆ ಏನಿದೆ ಅಂತಲೇ ಗೊತ್ತಾಗಲ್ಲ ನಿಜವಾಗ್ಲೂ. ನಾನು ಅವಾಗಲಿಂದ ಅದೇ ಅನ್ಕೋತಾ ಇದ್ದೀನಿ, ಯಾಕೋ ಸಿಂಕ್ ಆಗ್ತಾ ಇಲ್ವಲ್ಲ ಇವತ್ತೇನೋ ಮಿಸ್ ಹೊಡಿತಾ ಐತೆ, ಏನೋ ಮಿಸ್ ಹೊಡಿತಾ ಇದೆ ಅಂತ. ನೋಡಿದ್ರೆ ನಂದು ಆಡಿಯೋ ಜಾಕ್ನೇ ಕನೆಕ್ಟ್ ಮಾಡಿಲ್ಲ ಗುರು, ಎಂಥ ಕೆಲಸ. ಆ ಇವತ್ತು ಗಾಡೀಲಿ ಫುಲ್ಲು ಲಗೇಜ್ ಸಿಸ್ಟಮ್ನೆಲ್ಲ ಪ್ಯಾಕ್ ಮಾಡಿಕೊಂಡು this is how my bike will be in long ride ಅಂತ ಅಂದ್ಬಿಟ್ಟು ಒಂದು ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ಕೊಂಡು ಬರ್ತಾ ಇದ್ದೆ. ಬೇಸಿಕಲಿ ಏನಂತ ಹೇಳಿದ್ರೆ, ನಂದು ಎರಡು ವಾಟರ್ ಪ್ರೂಫ್ ಪಾಡ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಪಾಡ್ ಬಂದ್ಬಿಟ್ಟು the ten litre ಪಾಡ್ ಬಂದ್ಬಿಟ್ಟು ನಂದು ಆಫೀಸ್ ರಿಲೇಟೆಡ್ ಸ್ಟಫ್ಸು ಅಂತ ಹೇಳಿದ್ರೆ ಲ್ಯಾಪ್ಟಾಪ್ ಆಗಿರ್ಬೋದು, ಚಾರ್ಜರ್ ಆಗಿರ್ಬೋದು, ಅದನ್ನೆಲ್ಲ ಇಟ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಟೆನ್ ಲೀಟರಲ್ಲಿ. ಅದು ಪ್ಯೂರ್ಲಿ ವಾಟರ್ ಪ್ರೂಫು, ಎಷ್ಟು ಜೋರಾಗಿ ಮಳೆ ಬಂದ್ರೂ ಏನು ತಲೆನೋವಿಲ್ಲ ಗುರು, ಆರಾಮಾಗಿ ರೈಡ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೆಕೆಂಡ್ ಒನ್ ಬಂದ್ಬಿಟ್ಟು ತರ್ಟಿ ಲೀಟ್ರು. ತರ್ಟಿ ಲೀಟ್ರಲ್ಲಿ ಬಂದು ನಂದು ಬಟ್ಟೆಗಳಾಗಿರ್ಬೋದು, ಮತ್ತು ನಂದು ಅಲ್ಲಿ ನಂದು ಬ್ರಷ್ಷು, ಪೇಸ್ಟು, ಅದು ಇದು ಆ ಥರದವನ್ನ ಕ್ಯಾರಿ ಮಾಡ್ತಾಯಿದ್ದೀನಿ. ಸೊ ಪರ್ಫೆಕ್ಟ್ ಆಗಿದೆ. I think thirty to forty litres ಆಯಿತು ಅಂತ ಹೇಳಿದ್ರೆ you can easily carry ಲಗೇಜಸ್ಗಳನ್ನ for four five ಡೇಸ್ಗೆಲ್ಲ ಅಂತೂ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಹೇಳ್ತೀನಿ ಕೇಳಿ, ರೈಡ್ ಮಾಡೋರಿಗೆ ಫಸ್ಟು ರೈಡಿಂಗ್ ಪ್ಯಾಂಟ್ ತೆಗೀರಿ. ಯಾಕೆ ಅಂತ ಹೇಳಿದ್ರೆ ಪ್ರೊಟೆಕ್ಷನ್ನು ಒಂದು ಪಾಯಿಂಟು, ಓಕೆನಾ, ಮೇಜರ್ ಪಾಯಿಂಟ್ ಅದೇನೇ ಅಂದ್ಕೊಳ್ಳಿ, ಪ್ರೊಟೆಕ್ಷನ್ನೇ. ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಇದು ಹೆಂಗೆ ಹೆಲ್ಪ್ ಆಗುತ್ತೆ ನಿಮಗೆ ಲಾಂಗ್ ರೈಡಲ್ಲಿ ಅಂತ ಹೆಲ್ಪ್ ಮಾಡೋ ಹೇಳ್ತೀನಿ ನಾನು. ನೀವು ಜಾಸ್ತಿ ಪ್ಯಾಂಟ್ಗಳನ್ನ ಕ್ಯಾರಿ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಶಾರ್ಟ್ಸು, ಬಾಕ್ಸರ್ಸ್ಗಳು ಅಂಥದ್ದವ್ರನ್ನ ಕ್ಯಾರಿ ಮಾಡಿಬಿಟ್ರೆ ಬಾಕ್ಸರ್ಸ್ ಮೇಲೇ ಪ್ಯಾಂಟ್ ಹಾಕೊಬಿಡ್ಬೋದು. ಸಿ ಬ್ರೀತಬಿಲಿಟಿ ಇರುತ್ತಾ, ತಣ್ಣ ಗಾಳಿ, ಓಕೆನಾ, ಸೆಕೆ ಆಗೋದು, ಇರಿಟೇಷನ್ ಆಗೋದು ಆ ಥರ ಏನೂ ಇರೋಲ್ಲ. ತುಂಬ ಕಂಫರ್ಟಬಲ್ ಆಗಿರುತ್ತೆ, ಗೊತ್ತೇ ಆಗಲ್ಲ ನಿಮಗೆ, ಓಕೆನಾ. ಅದು ಈಗ ನೋಡಿ, ಒಂದು ದಿನಕ್ಕೆ ನಾಲ್ಕು ಒಂದು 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 ಟ್ರಿಪ್ಗೆ ನಾಲ್ಕು ಪ್ಯಾಂಟ್ ಇಟ್ಕೊಳ್ಳೋದ್ರ ಬದಲು ಆರಾಮಾಗಿ ಒಂದು ಪ್ಯಾಂಟ್ ಇಟ್ಕೊಂಡ್ರೆ ಸಾಕು ನನ್ನ ಪ್ರಕಾರ, ಓಕೆನಾ. ಒಂದು ಅಥವಾ ಒಂದು ಎರಡು ಅಂತ ಇಟ್ಕೊಳ್ರಪ್ಪ ಸೇಫರ್ ಸೈಡ್ಗೆ. ಎರಡು pant more than enough. Remaining ಬಂದ್ಬಿಟ್ಟು ಶಾರ್ಟ್ಸು, ಓಕೆನಾ. ಈ ರೋಡ್ ಏನೂ ಇರಲಿಲ್ಲ ಗುರು ಸ್ಟಾರ್ಟಿಂಗಲ್ಲಿ, ಇವಾಗ ನೋಡಿ ಏನೆಲ್ಲ ತುಂಬ್ಕೊಳ್ತಾ ಇದೆ. ಆ್ಯಕ್ಚುಲಿ ನನ್ನ ಎರಡು ಸೈಟ್ ಇದಾವೆ ಇಲ್ಲಿ, ಲಾಂಗ್ ಬ್ಯಾಕ್ ತೊಗೊಂಡಿದ್ದು. ಒಳ್ಳೆ ಅಪ್ರಿಸಿಯೇಷನ್ ಬಂದಿದೆ ಮಾತ್ರ, ಅದು ಬೇರೆ ಪ್ರಶ್ನೆ. ಅದ್ರ ಮೇಲೆ ಇನ್ನೊಂದು ದಿನ ಇನ್ನೊಂದು ವೀಡಿಯೋ ಮಾಡ್ತೀನಿ, ಏನು ಅಡ್ವಾಂಟೇಜು, ಹೆಂಗೆ ಇನ್ವೆಸ್ಟ್ ಮಾಡಬೇಕು, especially twenty five to thirty five ಒಳಗಡೆ ಇರೋರಿಗೆ ಹೆಂಗೆ ಇದು ಹೆಲ್ಪ್ ಆಗುತ್ತೆ ಅಂತ. ನಾಳೆಯಿಂದ ಆಫೀಸ್ ಸ್ಟಾರ್ಟು. ನಾಳೆ ಅಷ್ಟೇನು ಟ್ರಾಫಿಕ್ ಇರಲ್ಲ ಗುರು, ಓಡ್ ಬಂದ್ಬಿಡೋಣ ನಾಳೆ ಆಫೀಸ್ಗೆ. ಶುಕ್ರವಾರ ವರ್ಕ್ ಫ್ರಮ್ ಹೋಮ್ ತೊಗೊಂಡ್ರಾಯ್ತು. ಈ ರೋಡ್ ಸಿಕ್ಕಾಪಟ್ಟೆ ಖರಾಬಾಗಿತ್ತು ಮೊದಲು, ಇವಾಗ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ರೈಡ್ ಮುಗಿಸ್ಕೊಂಡು ಮನೆಗೆ ಬಂದಾಯಿತು. ನೋಡ್ತಿರ್ಬೋದು ಗಾಡಿನ ನೀವು. ಇದೇ ನನ್ನ ಲಗೇಜ್ ಸಿಸ್ಟಮ್ಮು. ಡುಕಾಟಿಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಗುರು ಅಂತ. Okay friends, this is how the ride was. So ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.